ಮಾನಸಿಕವಾದ ಒತ್ತಡಗಳಿಂದ ಇರುವಂಥದ್ದು, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಸಹ ಹಣಕಾಸು ನಿಲ್ಲದೇ ಇರೋಂಥದ್ದು, ವಾಸ್ತುದೋಷ ಇರುವಂಥದ್ದು, ಮನೆಯಲ್ಲಿ ಸದಾಕಾಲ ಆರೋಗ್ಯಗಳು ಕೆಡ್ತಾ ಇರೋಂಥದ್ದು, ನೆಮ್ಮದಿ ಇಲ್ಲದಿರೋಂಥ ಜೀವನ. ಒಬ್ಬ ವ್ಯಕ್ತಿ ಮೇಲೆ ಏನಾದರೂ ಪ್ರಯೋಗ ಆದಾಗ ಇಂಥವೆಲ್ಲ ಅವನು ಕಾಣಿಸ್ಕೊಳ್ಳುತ್ತೆ. ಸಂಪೂರ್ಣವಾಗಿ ಮಂಡಲಗಳನ್ನೆಲ್ಲ ಹಾಕಿ ಪ್ರತಿಯೊಬ್ಬರನ್ನು ಕುಳಿಸಿ ಎಲ್ಲ ದೋಷಗಳು ಬಿಡುಗಡೆ ಆಗಂತ ಒಂದು ಪರಿಹಾರ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ರಕ್ತ ಕಾಟೇರಮ್ಮನ ಕಟ್ಟು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಬರ್ತಾ ಇದ್ದಾರೆ, ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಡಿಸ್ಟಿಕ್ಕು ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಹೊಸಕೋಟೆಯಿಂದ ಸರಿಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವಂಥ ಭಕ್ತರಹಳ್ಳಿ ಕಾಳಭದ್ರಕಾಳಿ ಶಕ್ತಿಪೀಠ. ಈ ಕ್ಷೇತ್ರದ 36 ವರ್ಷಗಳಿಂದ ನಿರಂತರವಾಗಿ ಇದೇ ರೀತಿ ನಡ್ಕೊಂಬಂದಿದೆ. ಈಗ 2 ವರ್ಷಗಳಿಂದ ಈಚೆ ಮಾತ್ರ ಈ ಯೂಟ್ಯೂಬ್ಗಳಲ್ಲಿ ಬಿಡಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಯಾಕಂದರೆ ಲೋಕ ಕಲ್ಯಾಣಕ್ಕಾಗಿ ಮೊನ್ನೆ ಜುಲೈ ತಿಂಗಳಲ್ಲಿ ಸುಮಾರು 58 ಅಡಿ ಅಮ್ಮನವರ ಒಂದು ಸ್ಟ್ಯಾಚ್ಯೂ ಅದ್ಭುತವಾಗಿ ಪ್ರತಿಷ್ಠಾಪನೆಯಾಗಿ ಕಾಳಭದ್ರಕಾಳಿ, ಕಾಳರಾತ್ರಿ, ರಕ್ತಕಾಟೇರಮ್ಮ ಮತ್ತು ಕಾಲಭೈರವೇಶ್ವರ ಸ್ವಾಮಿ, ಮಹಾದುರ್ಗ ಚೌಡೇಶ್ವರ ಇಂಥ ಪಂಚಭೂತಗಳ ಸಂಕೇತವಾಗಿ 5 ಅಮ್ಮನವರ ಒಂದು ಶಕ್ತಿಪೀಠ ಈ ಭಕ್ತರಲ್ಲಿ ಬಹಳ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿ ಅಮೋಘವಾಗಿ ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಎಲ್ಲಿ ಏನು ತೆಂಗಿನಕಾಯಿ ನಿಂಬೆಹಣ್ಣು ಇದೇನು ಪ್ರಯೋಗ ಮಾಡ್ತಾ ಇದ್ದೀರಾ ಅಂತ. ಸಾವಿರಾರು ಜನಗಳಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ಈಗ ನಡೀತಾರಂಥದ್ದು ತುಂಬ ವಾಮಾಚಾರ ಕೆಡಕ ದೋಷಗಳಿಂದ ಮತ್ತು ಕೆಟ್ಟ ದುಷ್ಟದೋಷಗಳಿಂದ, ದುಷ್ಟಶಕ್ತಿಗಳಿಂದ ಮತ್ತು ಎಲ್ಲ ರೀತಿಯಾದ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆತಂಕ ಇರೋಂಥದ್ದು, ಶರೀರದಲ್ಲಿ ಯಾವುದೇ ಸಮಸ್ಯೆ ಇರಬಹುದು. ಹಾಗಾಗಿ ಸುಮಾರು ವರ್ಷಗಳಿಂದ ಇದನ್ನು ಮಾಡ್ಕೊಂಬಂದಿರೋ ಒಂದು ಅನುಭವನ ನಿಮ್ಮ ಹತ್ರ ಇಡ್ತಾ ಇದ್ದೀವಿ.
ಇಲ್ಲಿ ಒಂದು ಕಾಟೇರಮ್ಮನ ಒಂದು ಮಂಡಲ ಮತ್ತು ಇಲ್ಲಿ ದುರ್ಗಾ ಮಂಡಲ, ಇವೆರಡು ಮಂಡಲಗಳನ್ನು ಹಾಕಿ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಯಲ್ಲಿ ಎಲ್ಲ ದೋಷಗಳಿಗೆ ಪ್ರತಿಯೊಂದಕ್ಕೂ ಒಂದು ಅನುಕೂಲವಾಗಲಿ ಅಂತೇಳಿ ಇದನ್ನು ಬಿಡಿಸ್ತಾ ಇದ್ದೀವಿ. ತಡೆ ಹೊಡೆಯುವಂಥದ್ದು ಅಂದರೆ ಏನು, ಈ ಕಟ್ಟು ಹೊಡೆಯೋದಂದರೆ ಏನು, ಸಾಮಾನ್ಯವಾಗಿ ಜನಗಳಿಗೆ ಗೊತ್ತಿರಲ್ಲ, ಏನೋ ಹೊಡಿತಾರೆ ಅಂತ ಮಾಮೂಲಿ ತಿಳ್ಕೊಂಬಿಡ್ತಾರೆ. ಅದಷ್ಟು ಸುಲಭವಾಗಿರೋಂಥದ್ದಲ್ಲ. ಈಗ ಯಾವುದೇ ಒಂದು ಕೆಲಸ ಕಾರ್ಯಗಳ ಕೈ ಹಾಕಿದಾಗ ಅದು ಆಗದೇ ಇರೋಂಥದ್ದು, ತುಂಬ ಅಡಚಣೆ ಆಗೋಂಥದ್ದು, ಮಾನಸಿಕವಾದ ಒತ್ತಡಗಳಿದ್ದ ಇರೋಂಥದ್ದು, ಮತ್ತು ಪದೇ ಪದೇ ಅನಾರೋಗ್ಯ ಕೆಡೋಂಥದ್ದು, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಸಹ ಹಣಕಾಸು ನಿಲ್ಲದೇ ಇರೋಂಥದ್ದು, ವಾಸ್ತುದೋಷ ಇರೋಂಥದ್ದು, ಮನೆಯಲ್ಲಿ ಸದಾಕಾಲ ಆರೋಗ್ಯಗಳು ಕೆಡ್ತಾ ಇರೋಂಥದ್ದು, ನೆಮ್ಮದಿ ಇಲ್ದಿರೋಂಥ ಜೀವನ, ಈ ಥರ ಹೇಳದೆ ಹೋದರೆ ನೂರಾರು ಒಂದು ಸಮಸ್ಯೆಗಳಿದ್ದೇ ಇರ್ತವೆ. ಅದಕ್ಕಾಗಿ ಒಬ್ಬ ವ್ಯಕ್ತಿ ಮೇಲೆ ಏನಾದರೂ ಪ್ರಯೋಗ ಆದಾಗ ಇಂಥವೆಲ್ಲ ಅವನಿಗೆ ಕಾಣಿಸ್ಕೊಳ್ಳುತ್ತೆ. ಮಂಕಾಗೋಂಥದ್ದು, ಪದೇ ಪದೇ ಕೋಪ, ವ್ಯತಿರೇಕವಾಗಿ ಕೋಪ ಆಗೋಂಥದ್ದು, ಹೊರಗಡೆ ಹೋದಾಗ ಶಾಂತಿ ಇದ್ದು ಮನೆ ಒಳಗಡೆ ಬಂದ ತಕ್ಷಣ ಅಶಾಂತಿ ಬಿರುಗಾಳಿಯಲ್ಲಿ ಸಿಗಾಕೊಳ್ಳುವಂಥದ್ದು, ಎಷ್ಟೇ ದುಡಿದ್ರೂ ಸಹ ಕೈ ಬಯದ್ದೇ ಇರೋಂಥದ್ದು. ಹಂಗಾಗಿ ಅದಕ್ಕೆಲ್ಲ ಒಂದು ಒಳ್ಳೆ ಪರಿಹಾರ ಆಗಲಿ ಅಂತೇಳಿ ಈ ಒಂದು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಮಂಡಲಗಳನ್ನೆಲ್ಲ ಹಾಕಿ ಪ್ರತಿಯೊಬ್ಬರನ್ನು ಕುಳಿಸಿ ಎಲ್ಲ ದೋಷಗಳು ಬಿಡುಗಡೆ ಆಗಂಥ ಒಂದು ಪರಿಹಾರ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ರಕ್ತ ಕಾಟೇರಮ್ಮನ ಕಟ್ಟು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮಾಡ್ತಾಯಿದ್ದೀವಿ. ಸಾವಿರಾರು ಜನ ಬರ್ತಾ ಇದ್ದಾರೆ, ಬಂದು ಅದನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಓಂ ನಮಃ ಶಿವಾಯ ಅಂತ ಹೇಳಿದ್ರೆ ಮಂತ್ರವಾಗುತ್ತೆ. ಅದೇ ಓಂ ನಮಃ ಶಿವಾಯ ಅನ್ನೋದು ಆರಕ್ಕಾರು ಗೆರೆ ಹಾಕಿ ಒಂದು ಮಂಡಲ ಬಿಡಿಸಿ ಅದರ ಒಳಗಡೆ ಬೀಜಾಕ್ಷರ ಬರೆದಾಗ ಅದು ಯಂತ್ರ ಆಗುತ್ತೆ. ನೀನು ಎಂತಹ ಗುಡಿ ಗೋಪುರ ಕಟ್ಟಿದ್ರೂ ಸಹ ಅದು ದೇವತೆನೇ, ದೇವಸ್ಥಾನನೇ. ಅದರಲ್ಲಿ ಒಂದು ಬಂಗಾರ ಮೂರ್ತಿ ಇಟ್ಟರೂ ದೇವತೆನೇ. ಒಂದು ಮಣ್ಣಿನ ಮೇಲೆ ಒಂದು ರಂಗೋಲಿ ಆಗಲಿ, ಬರೀ ಮಣ್ಣಿನ ಮೇಲೆ ಒಂದು ಗುಡಿ ಕಟ್ಟಿ ಒಳಗಡೆ ಒಂದು ಭಾವಚಿತ್ರ ಬರೆದು ಅದಕ್ಕೆ ಹೆಸರಿಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಆವೇಶ ಮಾಡಿಸಿ ಅದಕ್ಕೆ ಕೊಡಂಥ ಒಂದು ಶಕ್ತಿ ಕೊಟ್ಟಾಗ ಆ ದೇವತೆ ಅದು ಹಾಗೆ ಆಗುತ್ತೆ, ಖಂಡಿತ ಆಗುತ್ತೆ. ಅದೇನು ಬಂಗಾರದ ಕಳಶನೇ ಇಡಬೇಕು, ಬಂಗಾರದ ಗೋಪುರನೇ ಕಟ್ಟಬೇಕು, ಅದರಲ್ಲಿ ಇರೋಂಥ ವಿಗ್ರಹಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಅವೆಲ್ಲ ಆಗದ ಕೆಲಸ. ನೀನು ನೆಲದ ಮೇಲೆ ಇರೋಂಥ ಒಂದು ಚಿತ್ರ ಭಾವಚಿತ್ರ ಬರೆದು ಮಾಡಿದ್ರು ಸಹ ಅದು ಪ್ರಯೋಗ ಆಗುತ್ತೆ. ಈಗ ಅಲ್ಲಿ ಬರೆದಿರೋಂಥದ್ದು ಒಂದು ಕಾಟೇರಮ್ಮನ ಚಕ್ರ. ಅದು ಏನು ಯಾತಕ್ಕಾಗಿ ಬರೀತಾರೆ? ಈಗ ಶರೀರದಲ್ಲಿ ಏನೋ ಒಂದು ದುಷ್ಟಶಕ್ತಿ ಇದೆ, ದುಷ್ಟಗ್ರಹ ಇದೆ, ಮತ್ತು ಗಾಳಿ ಚೇಷ್ಟೆಗಳಿದ್ದಾವೆ, ಭೂತ ಪ್ರತಿಪಿಶಾಚಿ ಬಾಧೆಗಳಿದ್ದಾವೆ. ಅಂಥದನ್ನೆಲ್ಲ ಸಂಪೂರ್ಣವಾಗಿ ಅದಕ್ಕೆ ಆವೇಶ ಕೊಟ್ಟು ಅದರ ಎದುರುಗಡೆ ಕುಳಿಸಿದಾಗ ಆ ಶರೀರದಲ್ಲಿರೋಂಥ ಒಂದು ಶಕ್ತಿಯನ್ನು ಖಂಡಿತ ಅದು ತಗೊಳ್ಳುತ್ತೆ. ಒಂದು ಅಷ್ಟೊಂದು ದಿವ್ಯವಾದ ಶಕ್ತಿ ಇರೋಂಥದ್ದು ಕಾಟೇರಮ್ಮ.
9 ನವಶಕ್ತಿ ಕಾಳಿಗಳಿಗೆ ಏನು ಶಕ್ತಿ ಇರುತ್ತೋ ಅಷ್ಟು ಶಕ್ತಿ ಒಂದು ರಕ್ತ ಕಾಟೇರಿಗೆ ಒಟ್ಟಿನಲ್ಲಿ ಕಾಟೇರಮ್ಮನಿಗೆ ಇರುತ್ತೆ. ಅದಕ್ಕಾಗಿ ಅದು ಕಾಟೇರಮ್ಮನ ಮಂಡಲ ಹಾಕಿರೋಂಥದ್ದು. ಈ ಯಾವುದೇ ಗ್ರಹದೋಷ, ಯಾವುದೇ ಒಂದು ಗಾಳಿ ಭೂತ ಪ್ರೇತ ಪಿಶಾಚ ಬಾಧೆಗಳಿದ್ದಂಥವ್ರಿಗೆ ಆ ಎದುರುಗಡೆ ಕುಳಿಸಿ ಒಂದು ಆವೇಶ ಕೊಟ್ಟು ಮಾಡೋಂಥ ಒಂದು ಕ್ರಿಯೆ ಮಾಡ್ತಾ ಇರ್ತೀವಿ ನಾವು. ಅದು ಮಾಡಿದಾಗ ಅದು ತಕ್ಷಣ ಮೈ ಬಿಡುತ್ತೆ. ಅದಂತೂ 100ಕ್ಕೆ 100% ಗ್ಯಾರಂಟಿ ಇದೆ. ಅದಕ್ಕಾಗಿ ನಾವು ಅದನ್ನು ಆ ಮಂಡಲ ಹಾಕಿದ್ದೀವಿ. ನೋಡಿ, ಇದು ಈ ಕ್ಷೇತ್ರದಲ್ಲಿ ಗೊಂದಲ ಇಲ್ಲ. ನಮ್ಮ ಕೈಯಲ್ಲಿರೋಂಥದ್ದು ಇದು ಸಂಕಲ್ಪ ಸಿದ್ಧಿ ಕಲಶ ಅಂತ, ಸಂಕಲ್ಪ ಸಿದ್ಧಿ ಕಲಶ ಅಂತೇಳಿ. ಇದನ್ನು ಸುಮಾರು ಒಂದು 2 ವರ್ಷದಿಂದ ಈ ಕ್ಷೇತ್ರದಲ್ಲಿ ನಾವು ಕಟ್ಟಿಸ್ತಾ ಇದ್ದೀವಿ. ಇದರಲ್ಲಿ ಬರೀ ಇನ್ನೇನು ತೆಂಗಿನಕಾಯಿ ಇಟ್ಟಿರುವಂಥದ್ದಲ್ಲ, ಇದರಲ್ಲಿ ಕೆಲವು ಯಂತ್ರಗಳು, ಕೆಲವು ತಾಂತ್ರಿಕ ವಸ್ತುಗಳನ್ನು ಹಾಕಿ ಇದನ್ನು ಪ್ರಾಣ ಪ್ರತಿಷ್ಠೆ ಮತ್ತು ಒಂದು ಆವೇಶ ಒಂದು ದೇವತಾ ಆವೇಶ ಕೊಟ್ಟು ಸಿದ್ಧಿಯಾಗಿರೋಂಥ ಕಲಶ. ಇದರ ಹೆಸರು ಒಂದು ಸಂಕಲ್ಪ ಸಿದ್ಧಿ ಕಲಶ ಅಂತೇಳಿ. ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಯಾರು ಈ ಸಂಕಲ್ಪ ಸಿದ್ಧಿನ ತಗೊಂಡು ಅಮ್ಮನವ್ರಿಗೆ ಒಂದು 108 ಸುತ್ತು ಇಲ್ಲಿ ಮಂತ್ರಗಳು ಕೊಡ್ತಾರೆ, ಯಾವ್ಯಾವ ಪರಿಹಾರಕ್ಕೆ ಏನೇನು ಮಂತ್ರ ಅಂತ ಕೊಡ್ತಾ ಇರ್ತಾರೆ. ಆ ರೀತಿಯಾಗಿ ಇದನ್ನು ಕೈಯಲ್ಲಿ ಹಿಡಿದು ಪ್ರದಕ್ಷಿಣೆ ಮಾಡಿ 108 ಸುತ್ತು ಪ್ರದಕ್ಷಿಣೆ ಮಾಡಿ ಅಮ್ಮನವರ ದರ್ಶನ ಮಾಡಿ ಇದನ್ನಲ್ಲಿ ಬೇವಿನ ಮರ ಇದೆ ಅಲ್ಲಿ ಕಟ್ಟಿದ್ದೇ ಆದರೆ ಅವರ ಸಂಕಲ್ಪ 100ಕ್ಕೆ 100 ಅದು ಪರಿಹಾರ ಸಿಗೋದ್ರಲ್ಲಿ ಸಂದೇಹ ಇಲ್ಲ. ಯಾಕಂದರೆ ಒಬ್ಬರು ಇಬ್ಬರು ಆದ್ರೆ ನಾವು ಹೇಳ್ಬೋದು, ಸಾವಿರಾರು ಜನ, ಹತ್ತಾರು ಸಾವಿರ ಜನ ಬಂದು ಪರಿಹಾರ ತಗೊಂಡು ಹೋಗ್ತಾನೆ ಇರ್ತಾರೆ. ಅದಕ್ಕಾಗಿ ಇದನ್ನೆಲ್ಲ ಕೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಪರಿಹಾರ ಸಿಕ್ಕಿದೆ. ಯಾಕಂದರೆ ಈ ವರ್ಷದ್ದಲ್ಲ ಇದು, 36 ವರ್ಷಗಳಿಂದ ಮಾಡಿರೋಂಥದ್ದು. ಈಗ ಒಂದು 2 ವರ್ಷದಿಂದ ನಾವು ಯೂಟ್ಯೂಬಲ್ಲಿ ಬರ್ತಾ ಇದ್ದೀವಿ ಅಷ್ಟೇ. ಇದು ಸಂಕಲ್ಪ ಸಿದ್ಧಿ ಕಲಶ. ಹಾಗಾಗಿ ಈಗ ಬೇಕಾದ್ರೆ ಮಾತಾಡ್ಸೋಂಥವ್ರು ಸುಮಾರು ಜನ ಇದ್ದಾರೆ, ಮಾತಾಡ್ಸೋಣ. ಎಲ್ಲ ಸಮಸ್ಯೆಗೂ ಇದು ಕಲಶನೇ, ಅದು ಸಂಕಲ್ಪ ಸಿದ್ಧಿ ಕಲಶ ಅಂತ. ಇದನ್ನು ಭಕ್ತಿಯಿಂದ ಯಾರು ಅಮ್ಮನವರಿಗೆ ಶರಣಾಗತಿ ಹೋಗಿ 108 ಸುತ್ತು ಪ್ರದಕ್ಷಿಣೆ ಮಾಡಿ ಕಟ್ತಾರೋ ಖಂಡಿತ ಅವರ ಸಂಕಲ್ಪಗಳು ಈಡೇರೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.